ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ತುಂಬ ಮುಖ್ಯವಾಗಿ ದೇವರ ಮುಂದೆ ಹಾಕ್ತಕ್ಕಂಥ ಕೆಲವೊಂದು ರಂಗೋಲಿಗಳನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಹಾಕೋಬೋದು. ಸೌಭಾಗ್ಯ ಪ್ರಾಪ್ತಿಗಾಗಿ ನಾವು ದಿನನಿತ್ಯ ದೇವರ ಮುಂದೆ ರಂಗೋಲಿಯನ್ನು ಹಾಕಬೇಕು. ಹಾಗಾಗಿ ಮುತ್ತೈದೆಯರಿಗೆ ತುಂಬ ಮುಖ್ಯವಾದದ್ದು ದೇವರ ಮುಂದೆ ರಂಗೋಲಿಯನ್ನು ಹಾಕೋದು. ಹಾಗಾಗಿ ನಾನು ಈ ರಂಗೋಲಿಗಳನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಸಮಯ ಇರೋದಿಲ್ಲ, ಸ್ಥಳದ ಅಭಾವ ಇರುತ್ತೆ, ಅಂಥವರು ಈ ಸಿಂಪಲ್ ಆಗಿ ಇಷ್ಟು ರಂಗೋಲಿಗಳನ್ನು ಹಾಕ್ಕೋಬೋದು. ಮೊದಲಿಗೆ ನಾವು ಶ್ರೀಕಾರವನ್ನು ಬರ್ಕೊಂಡು ಶ್ರೀರಾಮ್ ಜಯರಾಮ್ ಜೈ ಜಯರಾಮ್ ಅಂತ ನಾನು ಬರ್ದಿದ್ದೀನಿ. ನೀವು ಯಾವ ದೇವರ ಹೆಸರನ್ನಾದರೂ ಬರ್ಕೋಬೋದು. ಈಗ ಚುಕ್ಕೆಗಳನ್ನು ಇಡ್ತಾ ಇದ್ದೀನಿ. ಫಸ್ಟು ಎಂಟು ಚುಕ್ಕೆಯನ್ನು ಇಡಬೇಕು, ನಂತರ ಆರು ಚುಕ್ಕೆಯನ್ನು ಇಡಬೇಕು. ಮಧ್ಯದಲ್ಲಿ ಗ್ಯಾಪ್ ಬಿಟ್ಬಿಟ್ಟು ಒಂದು ಚುಕ್ಕೆಗೆ ಮಿಕ್ಕ ಚುಕ್ಕೆಗಳ ಮಧ್ಯ ಮಧ್ಯದಲ್ಲಿ ಸಂದು ಚುಕ್ಕೆ ಅಂತೀವಲ್ವ, ಆ ರೀತಿಯಾಗಿ ಆರು ಚುಕ್ಕೆ ಇಟ್ಕೊಂಡು ನಂತರ ಮತ್ತೆ ಎಂಟು ಚುಕ್ಕೆಯನ್ನು ಇಡಬೇಕು. ಎಂಟು ಆರು ಎಂಟು, ನೀವು ಒಂದು ಕಡೆ ಬರೆದಿಟ್ಕೊಂಬಿಡ್ರಿ, ಕನ್ಫ್ಯೂಷನ್ ಆಗೋದಿಲ್ಲ ಆಗ. ಎಂಟು ಆರು ಎಂಟು ಇಟ್ಕೊಂಡು ಈಗ ಏಳು ಚುಕ್ಕೆಯನ್ನು ಇಡ್ತಾ ಇದ್ದೀನಿ. ಮಧ್ಯದಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಾವು ಶ್ರೀಕಾರವನ್ನು ಬರಿಬೇಕು. ಅದಕ್ಕೋಸ್ಕರ ನಾನು ಅಲ್ಲಿ ಚುಕ್ಕೆ ಇಟ್ಟಿಲ್ಲ, ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ಈಗ ನೋಡ್ರಿ, ಕೊನೆಗೆ ಮೂರು ಚುಕ್ಕೆಗೆ ನಿಲ್ಲಿಸಬೇಕು. ಆರು ಚುಕ್ಕೆ ಆದಮೇಲೆ ಮೂರು ಚುಕ್ಕೆ ಇಟ್ಬಿಡಬೇಕು. ನಂತರ ಇಲ್ಲಿ ಮೇಲ್ಗಡೆನೂ ಅಷ್ಟೇ ಏಳು ಆರು ಮೂರು, ಮೂರಕ್ಕೆ ಕೊನೆ ಮಾಡಬೇಕು. ಈಗ ಚುಕ್ಕೆ ಎಲ್ಲ ಇಟ್ಕೊಂಡಾಯ್ತಲ್ವ, ಮಧ್ಯದಲ್ಲಿ ಈ ಗ್ಯಾಪಲ್ಲಿ ನಾವು ಶ್ರೀಕಾರವನ್ನು ಬರ್ಕೋಬೇಕು. ಲಾಸ್ಟಿಗೆ ನಾನು ನಿಮಗೆ ತೋರಿಸ್ತೀನಿ. ಈಗ ಆರು ಚುಕ್ಕೆ ಏನಿದೆಯಲ್ಲ ಕೆಳಗಡೆ, ಅದಕ್ಕೆ ಒಂದು ಗೆರೆಯನ್ನು ಎಳ್ಕೊಳ್ಳೋಣ ಹೀಗೆ. ನಂತರ ಏಳು ಚುಕ್ಕೆಗೆ ಒಂದು ಗೆರೆಯನ್ನು ಎಳೆಯೋಣ. ನಂತರ ಎಂಟು ಚುಕ್ಕೆ ಇದೆಯಲ್ಲ, ಅದರಲ್ಲಿ ಹಾಫ್ ಹಾಫ್ ಮಾಡಿಕೊಂಡು ನಾಲ್ಕು ನಾಲ್ಕು ಚುಕ್ಕೆಗೆ ಒಂದೊಂದು ಗೆರೆಯನ್ನು ಎಳ್ಕೊಳ್ಳೋಣ ಈ ರೀತಿಯಾಗಿ. ಮಧ್ಯದಲ್ಲಿ ಸೇರಿಸಬಾರ್ದು, ಹೀಗೆ ಗ್ಯಾಪ್ ಇರಬೇಕು ಎಂಟು ಚುಕ್ಕೆಗೆ. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ಈಗ ಕೆಳಗಡೆ ಏನು ಹಾಕಿದ್ವಲ್ಲ ಅದೇ ರೀತಿಯಾಗಿ ಮೇಲ್ಗಡೆನೂ ಹಾಕೋಬೇಕು. ಎಂಟು ಚುಕ್ಕೆಗೆ ಹಾಫ್ ಹಾಫ್ ಗೆರೆಗಳನ್ನು ಎಳ್ಕೊಂಡು ಏಳು ಚುಕ್ಕೆಗೆ ಒಂದು ಗೆರೆ ಮತ್ತು ಆರು ಚುಕ್ಕೆಗೆ ಒಂದು ಗೆರೆ, ಈ ರೀತಿ ಗೆರೆಗಳನ್ನು ಫಸ್ಟ್ಗೆ ಎಳ್ಕೋಬೇಕು. ಆರು ಏಳು ಎಂಟು, ಎಂಟು ಏಳು ಆರು ಈ ರೀತಿಯಾಗಿ. ನಂತರ ಈ ಚುಕ್ಕೆಯಿಂದ ಮೇಲ್ಗಡೆ ಲೈನಿಗೆ ಒಂದು ಗೆರೆಯನ್ನು ಹೀಗೆ ಕ್ರಾಸ್ ಆಗಿ ಎಳಿಬೇಕು. ಅಲ್ಲೊಂದು ಮೂರು ಮೂರು ಚುಕ್ಕೆ ಬಿಟ್ಟಿದ್ವಲ್ಲ, ಅದು ಜಾಯಿಂಟ್ ಆಗಿಯೇ ಒಂದು ಗೆರೆ ಬರಬೇಕು. ಈಗ ಈ ಲೈನ್ ಪಕ್ಕದಲ್ಲೇ ಇನ್ನೊಂದು ಚುಕ್ಕೆ ಇದೆಯಲ್ಲ, ಅದನ್ನು ಅಷ್ಟೇ ಕ್ರಾಸ್ ಆಗಿ ಮೇಲ್ಗಡೆ ಲೈನಿಗೆ ಎಳ್ಕೋಬೇಕು. ಹೀಗೆ ಆ ಕಡೆ ಈ ಕಡೆ ಎರಡೂ ಕಡೆನೂ ಅದೇ ಥರನೇ ಹಾಕೋಬೇಕು. ಈಗ ಈ ಚುಕ್ಕೆಯಿಂದ ಈ ಚುಕ್ಕೆಗೆ ಒಂದು ಗೆರೆ, ಮತ್ತು ಈ ಕಡೆನೂ ಅಷ್ಟೇ ಹೀಗೆ ಜಾಯಿಂಟ್ ಮಾಡ್ತಾ ಹೋಗಬೇಕು.
ನೋಡ್ರಿ, ಈಗ ಅರ್ಧ ರಂಗೋಲಿ ಕಂಪ್ಲೀಟ್ ಆಗಿದೆ. ಈಗ ಕ್ರಾಸ್ ಆಗಿ ಒಂದು ಗೆರೆಯನ್ನು ಎಳ್ಕೋಬೇಕು. ಈ ಚುಕ್ಕೆಯಿಂದ ಈ ಚುಕ್ಕೆಗೆ ಮತ್ತೆ ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ಇಲ್ಲಿಗೆ ಹಾಕಿ ಹೀಗೆ ಕ್ರಾಸ್ ಆಗಿ ಒಂದು ಗೆರೆಯನ್ನು ಎಳಿಬೇಕು. ಈಗ ಇಲ್ಲಿದೆಯಲ್ಲ ಕೆಳಗಡೆ ಚುಕ್ಕೆ, ಈ ಚುಕ್ಕೆಯಿಂದ ಈ ಚುಕ್ಕೆಗೆ ಕ್ರಾಸ್ ಆಗಿ ಇಂಟು ಮಾರ್ಕ್ ಥರ ಗೆರೆಯನ್ನು ಎಳ್ಕೋಬೇಕು. ಹೀಗೆ ಇಂಟು ಥರ ಬರಬೇಕು. ಈ ರೀತಿಯಾಗಿ ಹಾಕ್ಕೊಂಡ್ರೆ ಮೇಲ್ಗಡೆನೂ ಅಷ್ಟೇ ಸೇಮ್ ಅದೇ ರೀತಿಯಾಗಿ ಹಾಕ್ಕೊಂಡ್ರೆ ನೋಡಿರಿ ಸೌಭಾಗ್ಯ ರಂಗೋಲಿ ರೆಡಿ ಆಯಿತು. ಇದರ ಮಧ್ಯದಲ್ಲಿ ಶ್ರೀಕಾರವನ್ನು ಬರ್ಕೊಳ್ಳೋದು. ಇದು ಮುಖ್ಯವಾಗಿ ದಿನನಿತ್ಯ ಹಾಕ್ತಕ್ಕಂತಹ ರಂಗೋಲಿ. ಇದರಿಂದ ಮುತ್ತೈದೆಯರಿಗೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ, ದೀರ್ಘ ಸೌಮಂಗಲ್ಯತ್ವ ಪ್ರಾಪ್ತಿಯಾಗುತ್ತೆ. ಇದನ್ನು ತಪ್ಪದೇ ದೇವರ ಮನೆಯಲ್ಲಿ ಹಾಕ್ಕೊಳ್ರಿ. ಈಗ ಎಡಬಲದಲ್ಲಿ ಶಂಖಚಕ್ರಗಳನ್ನು ಹಾಕೋಬೇಕು. ಇದು ಅಷ್ಟೇ ತುಂಬ ಮುಖ್ಯವಾಗಿ ದಿನನಿತ್ಯ ಹಾಕ್ತಕ್ಕಂತಹ ರಂಗೋಲಿ. ಶಂಖ ನಮಗೆ ಬಲಗಡೆ, ದೇವರಿಗೆ ಎಡಗಡೆ, ಈ ಕಡೆಗೆ ನಮಗೆ ಎಡಗಡೆ, ದೇವರಿಗೆ ಬಲಗಡೆ ಚಕ್ರ, ಈ ರೀತಿಯಾಗಿ ಹಾಕೋಬೇಕು. ಇದನ್ನು ಉಲ್ಟಾ ಪಲ್ಟಾ ಹಾಕಬಾರ್ದು. ಈಗ ನಾನು ಎಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿಯಾಗಿ ನಮಗೆ ಬಲಕ್ಕೆ ಶಂಖ ಬರಬೇಕು, ಎಡಕ್ಕೆ ಚಕ್ರ ಬರಬೇಕು. ದೇವರಿಗೆ ಎಡಕ್ಕೆ ಶಂಖ, ಬಲಕ್ಕೆ ಚಕ್ರ, ಈ ರೀತಿಯಾಗಿ ಶಂಖ ಚಕ್ರಗಳನ್ನು ಹಾಕಬೇಕು. ಭಗವಂತನ ಚಿಹ್ನೆಗಳು ಶಂಖ, ಚಕ್ರ, ಗದಾ, ಪದ್ಮ ಭಗವಂತ ಧಾರಣೆಯನ್ನು ಮಾಡಿರ್ತಾನೆ. ಹಾಗಾಗಿ ಅವನ್ನು ಕಂಪಲ್ಸರಿಯಾಗಿ ಹಾಕೋಬೇಕು. ಶಂಖ ಚಕ್ರ ಹಾಕಿ ಆಯಿತು. ಈಗ ಸೂರ್ಯ ಚಂದ್ರರನ್ನು ಹಾಕಬೇಕು. ಸೂರ್ಯ ಚಂದ್ರರು ಅಷ್ಟೇ ಮುಖ್ಯ ನಮಗೆ. ಹಗಲು ಇರುಳು ಆಗಲಿಕ್ಕೆ ಸೂರ್ಯಚಂದ್ರರು ಎಷ್ಟು ಮುಖ್ಯನೋ ಹಾಗಾಗಿ ನಾವು ಸೂರ್ಯಚಂದ್ರರನ್ನು ತಪ್ಪದೇ ರಂಗೋಲಿಯಲ್ಲಿ ಹಾಕಬೇಕು. ಬಲಕ್ಕೆ ಚಂದ್ರ, ಎಡಕ್ಕೆ ಸೂರ್ಯ, ದೇವರಿಗೆ ಎಡಕ್ಕೆ ಚಂದ್ರ, ಬಲಕ್ಕೆ ಸೂರ್ಯ ಬರಬೇಕು. ಆ ರೀತಿಯಾಗಿ ದೀಪಗಳನ್ನು ಅಷ್ಟೇ ಹೀಗೆ ಹಚ್ಚಿಡಬೇಕು. ದೇವರಿಗೆ ಎಡಬಲದಲ್ಲಿನೇ ದೀಪವನ್ನು ಹಚ್ಚಬೇಕೇ ವಿನಃ ಒಂದು ಕಡೆ ಜೋಡಿಯಾಗಿ ಮಧ್ಯದಲ್ಲಿ ಹಚ್ಚಿಡೋದು, ಎಲ್ಲೆಲ್ಲೋ ಹಚ್ಚಿಡೋದು ಹಾಗೆ ಮಾಡಬಾರ್ದು. ದೇವರಿಗೆ ಎಡದಲ್ಲಿ ಬಲದಲ್ಲಿ ಇಡಬೇಕಾಗತ್ತೆ ದೀಪಗಳನ್ನು. ನೋಡ್ರಿ, ದೇವರ ಎಡಗಡೆಯಲ್ಲಿ ಇರ್ತಕ್ಕಂಥ ದೀಪದಲ್ಲಿ ರೋಹಿಣಿಪತಿ ಚಂದ್ರದೇವರು ಇರ್ತಾನೆ. ದೇವರ ಬಲಗಡೆ ಇರ್ತಕ್ಕಂಥ ದೀಪದಲ್ಲಿ ಸನ್ಯಾಪತಿ ಸೂರ್ಯನಾರಾಯಣ ಇರ್ತಾನೆ. ಹಾಗೆ ಅಂತ ನಾವು ಚಿಂತನೆಯನ್ನು ಮಾಡ್ತಾ ದಿನನಿತ್ಯವಾಗಿ ದೇವರಿಗೆ ದೀಪವನ್ನು ಹಚ್ಚಬೇಕು. ನಂತರ ಎರಡು ಸ್ವಸ್ತಿಕಗಳನ್ನು ಬರಿಬೇಕು. ಸ್ವಸ್ತಿಕ ಅಷ್ಟೇ ತುಂಬ ಮುಖ್ಯ. ದೇವರ ಮುಂದೆ ಸ್ವಸ್ತಿಕವನ್ನು ಬರಿಬೇಕು, ಹೊಸ್ತಿಲ ಮುಂದೆ ಬರಿಬೇಕು, ತುಳಸಿ ಮುಂದೆ ಸ್ವಸ್ತಿಕಗಳನ್ನು ಬರಿಬೇಕು. ಸ್ವಸ್ತಿಕ ಬರೆಯೋದ್ರಿಂದ ಮನೆಯಲ್ಲಿ ಎಲ್ಲರೂ ಸ್ವಸ್ಥವಾಗಿ ಕ್ಷೇಮವಾಗಿ ಇರ್ತಾರೆ. ಮನೆಯಿಂದ ಹೊರಗಡೆ ಹೋದವರು ಸ್ವಸ್ಥವಾಗಿ ಕ್ಷೇಮವಾಗಿ ಮನೆಗೆ ಹಿಂತಿರುಗಿ ಬರ್ತಾರೆ ಅಂತ ಈ ರೀತಿಯಾಗಿ ಸ್ವಸ್ತಿಕವನ್ನು ಎರಡೂ ಕಡೆಯೂ ಬರ್ಕೋಬೇಕು. ಈಗ ಆಕಳ ಪಾದಗಳನ್ನು ಹಾಕಬೇಕು.
ಆಕಳು ಅಂದರೆ ಗೋಮಾತೆ ಎಷ್ಟು ಶ್ರೇಷ್ಠನೋ ನಮಗೆ ಪೂಜೆಗೆ, ಹಾಗೆ ಗೋವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ವಾಸವಾಗಿರ್ತಾರೆ. ಹಾಗಾಗಿ ಗೋವಿನ ಪಾದ ತುಂಬ ಶ್ರೇಷ್ಠವಾದದ್ದು ಪೂಜೆಗೆ. ಅದನ್ನು ಬರ್ಕೊಂಡು ನಂತರ ಗದೆಯನ್ನು ಬರಿಬೇಕು. ಭಗವಂತನ ಆಯುಧ ಗದೆ, ಅದನ್ನು ಬರಿಬೇಕು. ನೋಡ್ರಿ, ಶಂಖ ಚಕ್ರ ಗದಾ ಪದ್ಮ. ಈಗ ಇನ್ನೊಂದು ಮುಖ್ಯವಾದ ರಂಗೋಲಿ ಅಕ್ಷಯ ಪಾತ್ರೆಯ ರಂಗೋಲಿ. ಈ ರಂಗೋಲಿ ದಿನನಿತ್ಯವಾಗಿ ಮನೆಯಲ್ಲಿ ಹಾಕೋದ್ರಿಂದ ಮನೆಯಲ್ಲಿ ದವಸ ಧಾನ್ಯ ಯಾವುದಕ್ಕೂ ಕೊರತೆ ಆಗೋದಿಲ್ಲ ಅಂತ, ಮನೆಯಲ್ಲಿ ಎಲ್ಲನೂ ಅಕ್ಷಯ ಆಗ್ತಾ ಇರುತ್ತೆ. ಹಾಗಾಗಿ ಈ ರಂಗೋಲಿ ತಪ್ಪದೆ ಹಾಕ್ಕೊಳ್ರಿ. ತುಂಬ ಸಿಂಪಲ್ಲಾಗಿ ಈ ರೀತಿ ಒಂದು ಪಾತ್ರೆಯ ರೀತಿಯಲ್ಲಿ ಬರ್ಕೊಂಡು ಮಧ್ಯದಲ್ಲಿ ಶ್ರೀಕಾರವನ್ನು ಬರಿಬೇಕು. ಇದು ದಿನನಿತ್ಯ ಹಾಕ್ತಕ್ಕಂಥ ಅಕ್ಷಯ ಪಾತ್ರೆ ರಂಗೋಲಿ. ಈಗ ಒಂದು ಪದ್ಮವನ್ನು ಬರಿತಾ ಇದ್ದೀನಿ. ಹೀಗೆ ಎಲ್ಲ ರಂಗೋಲಿಯನ್ನು ಬರ್ಕೊಂಡು ಕಮಲಗಳನ್ನು ಹಾಕೋಬೇಕು. ಇದು ಅಷ್ಟೇ ಪದ್ಮಗಳು ಅಂತ ಅಂತೀವಿ, ಕಮಲ ಅಂತಲೂ ಅಂತೀವಿ. ಪ್ರತಿ ಶುಕ್ರವಾರ ಮಂಗಳವಾರ ತಪ್ಪದೇ ದೇವರ ಮನೆಯಲ್ಲಿ ಹೊಸ್ತಿಲ ಮುಂದೆ ಮತ್ತು ತುಳಸಿಯ ಮುಂದೆ ಬಾಗಿಲಿಗೂ ಸಹ ಈ ರಂಗೋಲಿಯನ್ನು ಬರಿಬೋದು. ಶುಕ್ರವಾರ ತಪ್ಪದೇ ಈ ರೀತಿಯ ಕಮಲವನ್ನು ಬಾಗಿಲ ಮುಂದೆ ಬರೀರಿ, ತುಂಬ ಒಳ್ಳೆಯದು. ಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂಥ ಕಮಲ. ಹಾಗಾಗಿ ಇದನ್ನು ದೇವರ ಮನೆಯಲ್ಲಿ ಶುಕ್ರವಾರ ಮಂಗಳವಾರ ತಪ್ಪದೇ ಹಾಕ್ಕೋಬೇಕು. ದಿನನಿತ್ಯ ಹಾಕದೇ ಇದ್ರೂ ಶುಕ್ರವಾರ ಮಂಗಳವಾರ ಹಾಕ್ಕೊಳ್ರಿ. ಈ ರೀತಿಯಾಗಿ ಎರಡು ಕಮಲಗಳನ್ನು ಬರೀತಾ ಇದ್ದೀನಿ. ಹೀಗೆ ದೇವರ ಮುಂದೆ ದಿನನಿತ್ಯ ಹಾಕ್ತಕ್ಕಂತಹ ಸಿಂಪಲ್ಲಾಗಿ ಹಾಕ್ತಕ್ಕಂತಹ ಮುಖ್ಯವಾದ ರಂಗೋಲಿಗಳನ್ನು ತೋರಿಸ್ಕೊಟ್ಟಿದ್ದೀನಿ. ಏನೂ ಹಾಕೋದಕ್ಕಾಗಿಲ್ಲ ಅಂದರೆ ಇಷ್ಟನ್ನಾದರೂ ಹಾಕ್ಕೊಂಡು ನೀವು ಪೂಜೆಯನ್ನು ಮಾಡಿಕೊಳ್ರಿ. ರಂಗನೊಲಿವನೋ ರಂಗೋಲಿಗೆ ಅಂತ ಹೇಳ್ತೀವಿ ಅಲ್ವಾ? ಹಾಗಾಗಿ ರಂಗೋಲಿಯಿಂದ ನಾವು ರಂಗನನ್ನೇ ಒಲಿಸ್ಕೋಬೋದು. ಅಷ್ಟು ಒಂದು ಶಕ್ತಿ ರಂಗೋಲಿಗಿದೆ. ಯಾವುದೇ ಒಂದು ವ್ರತ ನೇಮ ಏನೇ ಮಾಡಲಿ ರಂಗೋಲಿಯಿಂದ ನಾವು ದೇವರ ಹತ್ರ ವರವನ್ನು ಪಡಿಬೋದಂತೆ. ಹಾಗಾಗಿ ರಂಗೋಲಿಗೆ ತುಂಬ ಪ್ರಾಮುಖ್ಯತೆ ಇದೆ. ಮತ್ತು ಅಕ್ಕಿ ಹಿಟ್ಟಿಂದ ಹಾಕ್ಬೋದಾ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಆದಷ್ಟು ರಂಗೋಲಿ ಪುಡಿಯಿಂದ ಹಾಕಿದ್ರೆ ತುಂಬ ಶ್ರೇಷ್ಠ. ಚಾತುರ್ಮಾಸ್ಯದ ರಂಗೋಲಿಯಲ್ಲಿ ನಾವು ಕಥೆಯಲ್ಲೇ ಕೇಳ್ತೀವಲ್ವ, ಬೆಂಚು ಕಲ್ಲಿಂದ ಪುಡಿ ಮಾಡಿದಂತಹ ರಂಗೋಲಿ, ಅದಕ್ಕೆ ಹವಳ ಮುತ್ತು ಹಾಕಿ ಕುಟ್ಟಿ ಇಟ್ಕೊಂಡು ಅದರಿಂದ ರಂಗೋಲಿಯನ್ನು ಹಾಕೋದು ತುಂಬ ಶ್ರೇಷ್ಠ. ನೋಡ್ರಿ, ಇದಿಷ್ಟು ದಿನನಿತ್ಯ ಹಾಕ್ತಕ್ಕಂತಹ ರಂಗೋಲಿ. ಸೌಭಾಗ್ಯ ರಂಗೋಲಿ, ಶಂಖ ಚಕ್ರ ಗದಾ ಪದ್ಮ, ಅಕ್ಷಯ ಪಾತ್ರೆ, ಆಕಳ ಪಾದ, ಕಮಲಗಳು, ಸ್ವಸ್ತಿಕ, ಇದಿಷ್ಟೂ ಕಂಪಲ್ಸರಿಯಾಗಿ ದಿನನಿತ್ಯ ದೇವರ ಮುಂದೆ ಹಾಕೋಬೇಕು. ನಾನಂತೂ ಕಂಪಲ್ಸರಿಯಾಗಿ ದಿನನಿತ್ಯವಾಗಿ ಹಾಕ್ತೀನಿ. ಇವೆಲ್ಲ ನೋಡೇ ಇರ್ತೀರಾ ಫೋಟೋಗಳಲ್ಲಿ, ವಿಡಿಯೋಗಳಲ್ಲಿ. ಹಾಗಾಗಿ ನೀವು ಸಹ ಎಲ್ಲರೂ ಈ ರಂಗೋಲಿಗಳನ್ನು ಕಲ್ತ್ಕೊಂಡು ದಿನನಿತ್ಯವಾಗಿ ದೇವರ ಮುಂದೆ ಇಷ್ಟನ್ನಾದರೂ ಹಾಕ್ಕೊಳ್ರಿ. ಇನ್ನೊಂದಷ್ಟು ರಂಗೋಲಿಗಳು ತುಂಬ ಇದೆ, ತುಂಬ ಜನ ಕೇಳ್ತಾ ಇದ್ರಿ, ಒಂದೊಂದಾಗಿ ನಮಗೆ ಬಿಡಿ ಬಿಡಿಯಾಗಿ ಡೀಟೇಲಾಗಿ ತೋರಿಸ್ಕೊಡಿ, ನಾವು ಎಲ್ಲ ಕಲ್ತ್ಕೊತೀವಿ ಅಂತ. ಹಾಗಾಗಿ ಈ ರಂಗೋಲಿಗಳನ್ನು ತೋರಿಸಿದ್ದೀನಿ. ಇನ್ನು ಸೌಭಾಗ್ಯ ರಂಗೋಲಿಗೆ ಒಂದು ಮಂತ್ರ ಇದೆ, ನಾನು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಎಲ್ಲರೂ ರಂಗೋಲಿಯನ್ನು ಹಾಕ್ಕೊಂಡು ಸೌಭಾಗ್ಯವನ್ನು ಪಡ್ಕೊಳ್ರಿ ಅಂತ ಹೇಳ್ತಾ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ರಂಗೋಲಿಯಿಂದ. ಅಂತಹ ತುಂಬ ಮುಖ್ಯವಾದ ರಂಗೋಲಿಗಳು ಇನ್ನೊಂದಷ್ಟಿವೆ, ನಿಮಗೆ ಎಲ್ಲನೂ ರಂಗೋಲಿಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ಸ್ತೋತ್ರಗಳನ್ನು ಸಹ ಹೇಳ್ಕೊಡ್ತೀನಿ. ದಿನನಿತ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಯಾವ್ಯಾವ ಸ್ತೋತ್ರಗಳನ್ನು ಹೇಳ್ಕೋಬೇಕು ಎಲ್ಲನೂ ಸಹ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋ ಒಟ್ಟಿಗೆ ಇನ್ನೊಂದಷ್ಟು ರಂಗೋಲಿಗಳು ಸ್ತೋತ್ರಗಳೊಟ್ಟಿಗೆ ಬರ್ತೀನಂತೆ, ಕಾಯ್ತಾ ಇರ್ರಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ.